ಈತ ಡ್ರೋನ್ ಪ್ರತಾಪ್ಗೆ ಸರಿಯಾಗಿ ಸಂಗೀತವಾಗಿ ಕ್ಯಾಕರ್ಸ್ ಹೋಗಿದ್ದಾನೆ ನಮ್ಮ ಕಿರಿಕ್ ಕೀರ್ತಿ ಇರ್ಬೋದು. ಅದು ಡ್ರೋನ್ ಪ್ರತಾಪ್ ಮುಂದೆನೇ ಕ್ಯಾಕರ್ಸ್ ಹೋಗಿರೋದು. ಯಾಕೆ ಅಂತಂದರೆ ಸಾಕಷ್ಟು ವಿಷಯಗಳನ್ನು ಸಂಗೀತ ಬಳಿ ಚರ್ಚೆ ಮಾಡ್ತಾರೆ ಕಿರಿಕ್ ಕೀರ್ತಿಯವರು. ಕಿರಿಕ್ ಕೀರ್ತಿಯವರು ಹೇಳ್ತಾರೆ, ನೀವು ಡ್ರೋನ್ ಪ್ರತಾಪ್ ಜೊತೆ ಇದ್ದರೆ ನೀವು ಗೆಲ್ತೀರಾ ಅನ್ನೋ ನಮಗೆ ನಂಬಿಕೆ ಬಂದ್ಬಿಟ್ಟಿದೆ. ಹಾಗೆ ಅಲ್ಲದೆ ಈಗ ಇತ್ತೀಚೆಗೆ ಡ್ರೋನ್ ಪ್ರತಾಪ್ಗೆ ಜನ ಬೆಂಬಲ ಚೆನ್ನಾಗಿದೆ ಅಂತ ಸುದೀಪ್ ಅವರಿಂದ ಮತ್ತು ಹೊರಗಡೆಯಿಂದ ನಿಮಗೆ ಗೊತ್ತಾಗಿದೆ. ಈ ಕಾರಣಕ್ಕಾಗಿ ನೀವು ಡ್ರೋನ್ ಪ್ರತಾಪ್ ಪರವಾಗಿ ನಿಂತ್ಕೊಂಡು ನಾಟಕ ಆಡ್ಕೊಂಡು ಇಲ್ಲಿ ತನಕ ಫಿನಾಲೆ ತನಕ ಬಂದಿದ್ದೀರಾ ಅಂತ ನಾವು ಆರೋಪ ಮಾಡ್ತಿದ್ದೀವಿ. ಇದನ್ನು ಒಪ್ತೀರಾ ಅಂತ ನಾನು ಯಾವುದೇ ಕಾರಣಕ್ಕೂ ಇದನ್ನು ಒಪ್ಪೋದಿಲ್ಲ. ನಾನು ನನ್ನ ಆಟವನ್ನು ಆಡಿದ್ದೀನಿ. ಪ್ರತಾಪನ ಬುದ್ಧಿ ಹೇಗೆ ಎಂಬುದು ನಂಗೆ ಬರ್ತಾ ಬರ್ತಾ ದಿನಗಳಲ್ಲಿ, ಮುಂದಿನ ದಿನಗಳಲ್ಲಿ ಗೊತ್ತಾಯಿತು. ಆ ಕಾರಣಕ್ಕಾಗಿ ಆತ ತುಂಬ ಒಳ್ಳೆಯವನು, ವಿಷ ಇಲ್ದಿರಂಥ ಮನಸ್ಸು ಅಂತ ನಂಗೆ ಅರ್ಥ ಆಗಿದ್ದಕ್ಕೆ ಆತನ ಜೊತೆ ನಾನು ಇದ್ದಿದ್ದು ಹೊರತು ಬಿಟ್ಟು ಆತನಿಗೆ ಜನ ಸಪೋರ್ಟ್ ಇದೆ, ಆತನಿಂದ ನನಗೆ ಮುಂದೆ ಗೆದ್ದಿನ ಫಿನಾಲೆಗೆ ಬಂದಿದ್ದೀನಿ ಅನ್ನೋದನ್ನ ಯಾವುದೇ ಕಾರಣಕ್ಕೂ ನಾನು ಒಪ್ಪೋದಿಲ್ಲ ಅಂದಾಗ, ಜನಗಳು ಈ ಥರ ಹೇಳ್ತಾರಲ್ಲ ಅಂದಾಗ ಅದಕ್ಕೆ ನಾನು ತಲೆ ಕೆಡಿಸ್ಕೊಳ್ಳೋದು ಇಲ್ಲ ಅಂದಾಗ, ಅದೇ ಜನಗಳು ನಿಮ್ಮನ್ನು ಉಳಿಸಿದ್ದಾರೆ ಎಂಬುದನ್ನು ಮರಿಬೇಡಿ ಅಂತ ಹೇಳಿ ಕಿರಿಕಿರ್ತಾರೆ ಗರಮಾಗಿ ಹೇಳ್ತಾರೆ. ಪರವಾಗಿಲ್ಲ, ಉಳಿಸಿರ್ಬೋದು, ಹಾಗಂತ ಅವ್ರು ಹೇಳಿದ್ದನ್ನೆಲ್ಲ ಕೇಳ್ತೀವಿ ಅನ್ನೋದು ತಪ್ಪಾಗುತ್ತೆ ಅಲ್ವಾ? ನಾನು ನನ್ನ ಆಟವನ್ನು ಆಡ್ಕೊಂಡು ಇಲ್ಲಿ ತನಕ ಬಂದಿರೋದು ಅಂತ ಹೇಳಿ ದೌಲತ್ನಲ್ಲಿ.